ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತು ಯಾವತ್ತು ಬಿಡುಗಡೆಯಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆದರೆ ಈ ವಿಡಿಯೋನ ಮಾತ್ರ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳು ಮಿಸ್ ಆಗ್ತವೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಪಿಎಂ ಕಿಸಾನ್ ನಿಧಿ ಯೋಜನೆಯ 19ನೇ ಕಂತು ಫೆಬ್ರವರಿ 2025ರಲ್ಲಿ ಬಿಡುಗಡೆಯಾಗಿತ್ತು. ಇನ್ನು ಮಾರ್ಚ್ ತಿಂಗಳಿಗೆ 19ನೇ ಕಂತಿನ ಅವಧಿ ಮುಕ್ತಾಯವಾಗಿತ್ತು. ಅಂದರೆ 4 ತಿಂಗಳಿಗೊಮ್ಮೆ ಕೊಡ್ತಾರೆ. ಹಾಗಾಗಿ ನಮ್ಮದು ಲೆಕ್ಕಪತ್ರಗಳು ಶುರುವಾಗೋದು ನಮ್ಮ ಭಾರತದಲ್ಲಿ ಏಪ್ರಿಲ್ನಿಂದ ಶುರುವಾಗುತ್ತೆ, ಮಾರ್ಚ್ಗೆ ಎಂಡಾಗುತ್ತೆ. ಹಾಗಾಗಿ ಮಾರ್ಚ್ಗೆ ಆ ಅವಧಿ ಅಂತ್ಯ ಆಯಿತು. ಇನ್ನು ಏಪ್ರಿಲ್ನಿಂದ ಮತ್ತೊಂದು ಹೊಸ ಕಂತಿನ ಅವಧಿ ಶುರುವಾಗುತ್ತೆ. ಏಪ್ರಿಲ್, ಮೇ, ಜೂನ್, ಜುಲೈ ಈ 4 ತಿಂಗಳಿಗೆ ಒಂದು ಕಂತು, ಅದೇ 20ನೇ ಕಂತು. ಪಿಎಂ ಕಿಸಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಏಪ್ರಿಲ್ನಿಂದನೂ ಕೂಡ ರೈತರು ಕಾಯ್ತಾನೆ ಇದ್ದರು. ಆದರೆ ಈಗ ಶೀಘ್ರದಲ್ಲೇ ಅದು ನಿಮ್ಮ ಖಾತೆಗೆ ಬರೋದಕ್ಕೆ ರೆಡಿಯಾಗಿದೆ. ಅದು ಯಾವತ್ತು ಬಿಡುಗಡೆ ಆಗುತ್ತೆ, ಯಾವಾಗ ನಿಮ್ಮ ಖಾತೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಕೆಲವೊಂದಷ್ಟು ಕೆಲಸಗಳನ್ನ ಪೂರ್ಣಗೊಳಿಸಬೇಕಾಗುತ್ತೆ. ಅದು ಏನು ಅಂತ ಹೇಳ್ತೀನಿ, ಮೊದಲು ಅದನ್ನು ತಿಳ್ಕೊಂಬಿಡಿ. ನೀವು ನಿಮ್ಮ ಖಾತೆಗೆ ಹಣವನ್ನು ಪಡ್ಕೋಬೇಕಂದ್ರೆ ನೀವೇನಾದರೂ ಪಿಎಂ ಕಿಸಾನ್ ನಿಧಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ನೀವು ನಿಮ್ಮ eKYCಯನ್ನು ಪೂರ್ಣಗೊಳಿಸ್ಕೋಬೇಕು. ಸ್ನೇಹಿತರೆ, ನೀವು eKYCಯನ್ನು 3 ವಿಧಗಳಲ್ಲಿ ಪೂರ್ಣಗೊಳಿಸ್ಬೋದು. OTP ಆಧಾರಿತ eKYC, ಮತ್ತು ಬಯೋಮೆಟ್ರಿಕ್ eKYC, ಮತ್ತು ಫೇಸ್ ಅಥೆಂಟಿಕೇಷನ್ ಅಂದರೆ ಮುಖ ದೃಢೀಕರಣ. ಈ ಮೂರು ಮುಖಾಂತರನೂ ಕೂಡ ನೀವು ನಿಮ್ಮ eKYCಯನ್ನು ಕಂಪ್ಲೀಟ್ ಮಾಡ್ಕೋಬೋದು. ಇದನ್ನು ಮಾಡ್ಕೊಳ್ಳಿಲ್ಲ ಅಂದರೆ ನಿಮಗೆ ದುಡ್ಡು ಬರಲ್ಲ. ಆದಷ್ಟು ಬೇಗನೆ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಇನ್ನು ಎರಡನೇದಾಗಿ ಆಧಾರು ಮತ್ತು ಬ್ಯಾಂಕ್ ಅಕೌಂಟಿನ ಹೆಸರನ್ನು ನೀವು ಸರಿಪಡಿಸ್ಕೋಬೇಕಾಗತ್ತೆ. ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡು ಮತ್ತು ಪಿಎಂ ಕಿಸಾನ್ ಯೋಜನೆಗೆ ನೀವೇನು ರಿಜಿಸ್ಟರ್ ಮಾಡಿರ್ತೀರ, ಮೂರು ಕಡೆಯೂ ಕೂಡ ಒಂದೇ ರೀತಿ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಮೊದಲು ಚೆಕ್ ಮಾಡಿ. ಯಾವುದಾದ್ರೂ ಹೆಸರು ಅಥವಾ ಇನ್ಶಿಯಲ್ ಏನಾದರೂ ಕೈ ಬಿಟ್ಟು ಹೋಗಿದ್ರು ಕೂಡ ನಿಮ್ಮ ಬೇರೆ ಎಲ್ಲ ದಾಖಲೆಗಳು ಸರಿ ಇದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ. ಅದನ್ನು ನೀವು ಸರಿ ಮಾಡ್ಕೋಬೇಕಾಗುತ್ತೆ. ಇನ್ನು ಬ್ಯಾಂಕ್ ಖಾತೆ ವಿವರಗಳನ್ನ ಪರಿಶೀಲಿಸ್ಕೋಬೇಕಾಗುತ್ತೆ. ಬ್ಯಾಂಕ್ ಖಾತೆ ಅಕೌಂಟ್, ನಿಮ್ಮದು ಬ್ಯಾಂಕ್ ಅಕೌಂಟ್ ಏನಿದೆಯೋ ಅದು ರನ್ನಿಂಗಲ್ಲಿ ಇದೆಯಾ, ಸಕ್ರಿಯವಾಗಿದೆಯಾ ಇಲ್ವಾ, ಅಥವಾ ಏನಾದರೂ ಬ್ಲಾಕ್ ಆಗಿದೆಯಾ, ಅದನ್ನು ಚೆಕ್ ಮಾಡ್ಕೋಬೇಕು. ಇಲ್ಲ ಅಂದರೆ ಎಲ್ಲ ದಾಖಲೆಗಳು ಸರಿ ಇದ್ದು ಬ್ಯಾಂಕ್ ಅಕೌಂಟ್ ಏನಾದರೂ ರನ್ನಿಂಗಲ್ಲಿ ಇಲ್ಲ ಅಂತಂದರೆ ನಿಮ್ಮ ಅಕೌಂಟಿಗೆ ದುಡ್ಡು ಬರಲ್ಲ. ಬಂದ್ರೂ ಕೂಡ ನಿಮಗೆ ಅದನ್ನು ತೊಗೊಳ್ಲಿಕ್ಕಾಗೋದಿಲ್ಲ, ನಿಮ್ಗೆ ಯಾವುದೇ ಮೆಸೇಜ್ ಬರೋದಿಲ್ಲ. ಯಾಕೆಂದರೆ ಅಕೌಂಟ್ ಬ್ಲ್ಯಾಕ್ ಆಗಿದ್ದರೆ ನಿಮ್ದೇನಾದ್ರು eKYC update ಮಾಡಿಸಿಲ್ಲ ಅಂದರೆ ಅಕೌಂಟ್ ಬ್ಲ್ಯಾಕ್ ಆಗುತ್ತೆ. ಆವಾಗ ನಿಮ್ಮ ಅಕೌಂಟ್ಗೆ ನೀವು ಹಾಕೋ ದುಡ್ಡುಗಳು ಹೋಗಬಹುದು, ಆದರೆ ನಿಮ್ಗೆ ಯಾವುದೇ ಮೆಸೇಜ್ ಬರೋದಿಲ್ಲ. ನಿಮ್ಮ ಅಕೌಂಟಲ್ಲಿ ದುಡ್ಡು ಇದೆಯಲ್ವ ಅದನ್ನು ಚೆಕ್ ಮಾಡಲಿಕ್ಕೂ ಆಗೋದಿಲ್ಲ.
ಆ ರೀತಿ ಆಗುತ್ತೆ. ಹಾಗಾಗಿ ಅದನ್ನು ಸರಿ ಮಾಡ್ಕೊಳ್ಳಿ. ಮತ್ತು IFSC code ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದು ವೆರಿ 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 ಇಂಪಾರ್ಟೆಂಟು. ಮತ್ತು ನಿಮ್ಮ ಅಕೌಂಟಿನಲ್ಲಿ 10 ವರ್ಷದ ಒಳಗಿಂದ ಚಲಾವಣೆಯಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಅಕೌಂಟು 10 ವರ್ಷದಿಂದ ಈಚೆಗೆ ರನ್ನಿಂಗಲ್ಲೇ ಇರಬೇಕು, ಆ ಥರ ಅಕೌಂಟ್ಗಳಾಗಿರಬೇಕು. ಅದಕ್ಕೆ ಮುಂಚಿನ ಅಕೌಂಟ್ ಆಗಿದ್ದರೆ ಅದು ಯಾವಾರ ಅದಕ್ಕೆ ಮುಂಚಿನ ಅದೇ ಅಕೌಂಟ್ ಏನಾರು ಬ್ಲಾಕ್ ಆಗೋಗಿದ್ರೆ, ರನ್ನಿಂಗಲ್ಲಿ ಇರಲಿಲ್ಲ ಅಂದರೆ ಅಂಥ ಅಕೌಂಟ್ಗೆ ಏನಾದ್ರು ನಿಮ್ಮದು ಆಧಾರ್ ಕಾರ್ಡು ಆಧಾರ್ ಸೀಡಿಂಗ್ ಆಗಿದ್ದರೆ ಅದಕ್ಕೆ ದುಡ್ಡು ಬರೋದಿಲ್ಲ. ಇನ್ನು ರೈತರ ನೋಂದಣಿ ಮತ್ತು ಲ್ಯಾಂಡ್ ರೆಕಾರ್ಡ್ಸ್ಗಳು ಯಾವ ರೀತಿ ಇದೆ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ರಾಜ್ಯಗಳಲ್ಲಿ ರೈತರ ನೋಂದಣಿ ಮತ್ತು ಜಮೀನು ದಾಖಲೆಗಳ ಪರಿಶೀಲನೆ ಕಡ್ಡಾಯ ಅಂತ ಮಾಡಿದ್ದಾರೆ. ಕೆಲವೊಂದು ಕಡೆ ನಿಮ್ಮದು ಕರೆಕ್ಟಾಗಿದ್ದರೆ ನೀವು ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಅದನ್ನು ಅಪ್ಲೋಡ್ ಮಾಡಿದರೆ ಕೊಟ್ಟಿದ್ರೆ ತೊಂದರೆ ಇರೋದಿಲ್ಲ ನಿಮಗೆ. ಕೆಲವೊಂದು ರಾಜ್ಯಗಳಲ್ಲಿ ಅದು ಕಡ್ಡಾಯ ಅಂತ ಕೂಡ ಕೃಷಿ ಇಲಾಖೆಯಿಂದಲೇ ಹೇಳಿದ್ದಾರೆ. ಇನ್ನು ನಿಮ್ಮ ಮೊಬೈಲ್ ನಂಬರನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕು. ಮೊಬೈಲ್ ನಂಬರು ಆಕ್ಟಿವ್ ಆಗಿರಬೇಕು, ಅದಕ್ಕೆ OTP ಎಲ್ಲ ಬರುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ ನಂಬರು ನಿಮಗೆ ಇರಲೇಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ, pmkisan ನಿಧಿಗೆ ಮತ್ತು ಆಧಾರ್ ಕಾರ್ಡ್ಗೆ ಮೂರು ಕಡೆಯೂ ಒಂದೇ ಮೊಬೈಲ್ ನಂಬರ್ನ ಕೊಟ್ಟಿದ್ರೆ ತುಂಬ ಒಳ್ಳೆಯದು. ಆ ನಂಬರ್ ಕೂಡ ನಿಮಗೆ ರನ್ನಿಂಗಲ್ಲಿದ್ದರೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಪ್ರತಿ 4 ತಿಂಗಳಿಗೆ ಒಮ್ಮೆ ಬರುವಂತಹ ಈ pmkisannidhi ಯೋಜನೆಯ ಈ 20ನೇ ಕಂತಿನ 2000 ರೂಪಾಯಿ ಹಣ ಏನಿದೆ ಅದು ಈ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ 26ನೇ ತಾರೀಕು ಪ್ರಧಾನಿಯವರ ವಿದೇಶಿ ಪ್ರವಾಸ ಮುಗಿಯುತ್ತೆ. ಅದನ್ನು ಮುಗಿಸಿ ಬಂದ ಕೂಡಲೇ ಈ ಒಂದು pmkisannidhi ಯೋಜನೆಗೆ ಚಾಲನೆ ಕೊಡ್ತಾರೆ, ಅಧಿಕೃತವಾಗಿ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅದಕ್ಕೆ ಕಾರಣ ಏನಂದರೆ, ಏನಕ್ಕೆ ನಿಧಾನ ಆಯಿತು ಅಂತ ಹೇಳೋದಾದರೆ, ಕೆಲವೊಂದು ರಾಜ್ಯಗಳಲ್ಲಿ eKYC ಮತ್ತು ಬ್ಯಾಂಕ್ ಖಾತೆಯಲ್ಲಿ ಕೆಲವೊಂದಷ್ಟು ದೋಷಗಳಿದ್ದು ಅದು ಡಾಟಾ ಪರಿಶೀಲನೆಗೆ ತುಂಬಾ ಲೇಟ್ ಆಗ್ತಾ ಇದೆ. ಅಲ್ಲಿ ಅರ್ಹ ರೈತರಾಗಿದ್ರೂ ಕೂಡ ಕೆಲವೊಂದಷ್ಟು ಸಣ್ಣ ಪುಟ್ಟ ದೋಷಗಳಿರೋದ್ರಿಂದಾಗಿ ಅವ್ರಿಗೆ ಹಣ ತಪ್ಪಿ ಹೋಗುತ್ತೆ, ಮಿಸ್ ಆಗೋಗುತ್ತೆ. ಹಾಗಾಗಿ ಅಂಥ ರೈತರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಡಾಟಾವನ್ನು ಪರಿಶೀಲನೆ ಮಾಡ್ತಾ ಇದೆ. ಈ ಕಾರಣದಿಂದಾಗಿ ದುಡ್ಡನ್ನು ಹಾಕೋದಕ್ಕೆ ಲೇಟ್ ಆಗಿದೆ. ಆದರೆ ಈಗ ಶೀಘ್ರದಲ್ಲೇ, ಅಂದರೆ ಈ ಜುಲೈ ತಿಂಗಳ ಅಂತ್ಯದಲ್ಲಿ ಕೊನೆಯ ವಾರದಲ್ಲಿ ಹಣವನ್ನು ನಿಮ್ಮ ಖಾತೆಗಳಿಗೆ ಹಾಕೋದಕ್ಕೆ ಶುರು ಮಾಡ್ತಾರೆ ಅಂತ ಕೇಂದ್ರದ ಕೆಲವೊಂದಷ್ಟು ಮೂಲಗಳಿಂದ ಈ ಒಂದು ಮಾಹಿತಿ ಸಿಕ್ಕಿದೆ. ಸ್ನೇಹಿತರೆ, ಇದಿಷ್ಟು pmkisannidhi ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ನೀವು ಏನೆಲ್ಲ ಅಪ್ಡೇಟ್ ಮಾಡ್ಕೋಬೇಕು ಅನ್ನೋದ್ರ ಬಗೆಗಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.